WPL 2025ರ ಟ್ರೋಫಿ ಗೆದ್ದ ಮುಂಬೈ ಇಂಡಿಯನ್ಸ್ ಎಷ್ಟು ಕೋಟಿ ರೂಪಾಯಿ ಬಹುಮಾನ ಸಿಗುತ್ತೆ? ಸದ್ಯ ನಿನ್ನೆ ಅಷ್ಟೇ ಮಹಿಳಾ ಪ್ರೀಮಿಯರ್ ಲೀಗ್ ಪಂದ್ಯ ಮುಗಿದಿದೆ. ಇನ್ನಿಲ್ಲಿ ಸತತ ಎರಡನೇ ಬಾರಿಗೆ ಮುಂಬೈ ಇಂಡಿಯನ್ಸು ಟ್ರೋಫಿನ ಗೆದ್ದಿದೆ. ಇನ್ನು ಸತತ ಮೂರನೇ ಬಾರಿಗೆ ಇಲ್ಲಿ ಫೈನಲ್ ಬಂದ್ಬಿಟ್ಟು ಫೈನಲ್ನಲ್ಲೇ ಸೋತಿರೋ ಡೆಲ್ಲಿ ಕ್ಯಾಪಿಟಲ್ಸು ಸಿಕ್ಕಾಪಟ್ಟೆ ಮುಖಭಂಗ ಆಗಿದೆ. ನಿಜವಾಗ್ಲೂ ಕೂಡ ಎಲ್ಲಿ ನಿಂತವ್ರಿಗೆ ಆದ್ರೂ ಬೇಜಾರಾಗೇ ಆಗುತ್ತೆ. ಏನಕ್ಕೆ ಅಂತಂದರೆ ಮೂರು ಬಾರಿ ಕೂಡ ಬಂದ್ಬಿಟ್ಟು ಒಂದ್ಸರಿ ಕೂಡ ಗೆಲ್ಲಕ್ಕಾಗಿಲ್ಲ ಅಂತಂದ್ಬಿಟ್ಟು ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಮಹಿಳೆಯರು ಇಲ್ಲಿ ಬೇಜಾರು ಮಾಡಿಕೊಂಡು ಕಣ್ಣೀರು ಕೂಡ ಹಾಕಿದ್ದಾರೆ. ಯಾಕಂತಂದರೆ ಅದು ಕಾಮನ್ ಅಲ್ವಾ, ಯಾಕಂದರೆ ಮೂರು ಸತಿ ಇಲ್ಲಿ ಒಂದು ಸತಿ ಕೂಡ ಗೆಲ್ಬಹುದಿತ್ತಲ್ವಾ ಅಂತಂದ್ಬಿಟ್ಟು. ನಿನ್ನೆ ಮ್ಯಾಚ್ ಅಂತೂ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಆರಾಮಾಗಿ ಇಲ್ಲಿ ಚೇಸ್ ಮಾಡ್ಬೋದಿತ್ತು. ಬಟ್ ಆದರೆ ಮಾಡಿರೋ ಮಿಸ್ಟೇಕಿಂದ ಇಲ್ಲಿ ಗೆಲ್ಲಕ್ಕಾಗಲಿಲ್ಲ. ಹಾಗಾಗಲಿಲ್ಲ ಹೀಗಾಗಲಿಲ್ಲ ಅನ್ನೋಕ್ಕಿಂತ ಇಲ್ಲಿ ಮೂರಕ್ಕೆ ಮೂರು ಸತಿ ಕೂಡ ಇಲ್ಲಿ ಫೈನಲ್ಗೆ ಬಂದುಬಿಟ್ಟು ಡೆಲ್ಲಿ ಕ್ಯಾಪಿಟಲ್ಸ್ ಸೋತಿದ್ದಾರೆ. ಬಟ್ ಇಲ್ಲಿ ಮುಂಬೈ ಇಂಡಿಯನ್ಸ್ ಅವರು ಎರಡು ಸತಿ ಇಲ್ಲಿ ಟ್ರೋಫಿನ ಗೆದ್ದಿದ್ದಾರೆ. ಆಲ್ಮೋಸ್ಟ್ ಇಲ್ಲಿ WPL ಯಾವಾಗ ಸ್ಟಾರ್ಟ್ ಆಯಿತೋ ಅವಾಗಿಂದ ಇಲ್ಲಿ ಯಾರು ಟಾಸ್ ಗೆದ್ದಿದ್ರೋ ಅವರೇ ಪಂದ್ಯನ ಕೂಡ ಇಲ್ಲಿ ಗೆದ್ಕೊಂಬಂದಿದ್ರು. 90% ಹಾಗೆ ಆಗಿದೆ. ಇಲ್ಲಿ 10% ಮಾತ್ರ ಇಲ್ಲಿ ಚೇಂಜಸ್ ಆಗಿತ್ತು. ಇಲ್ಲಿ ನಿನ್ನೆ ಮೆಗ್ಲಾನಿಂಗ್ ಅವರು ಇಲ್ಲಿ ಟಾಸ್ ಗೆದ್ರು, ಬಟ್ ಆದರೆ ಮ್ಯಾಚ್ ಗೆಲ್ಲಕ್ಕಾಗಲಿಲ್ಲ. ನಿಜವಾಗ್ಲೂ ಕೂಡ ಇಲ್ಲಿ ಮೇ ಬಿ ಬ್ಯಾಟಿಂಗ್ ಏನೋ ಮಾಡಿದರೆ ಫಸ್ಟು ಗೆಲ್ಬೋದಿತ್ತೇನೋ. ಬಟ್ ಆದರೆ ಇಲ್ಲಿ 20 ಓವರಲ್ಲಿ ಅಂದರೆ 120 ಬಾಲಲ್ಲಿ 149 ರನ್ ಮಾತ್ರ ಇಲ್ಲಿ ಮುಂಬೈ ಇಂಡಿಯನ್ಸು ಗಳಿಸ್ಲಾಕಾಯಿತು. ಬಟ್ ಆದರೆ ಇದು ಈಸಿ ಚೇಸಿಂಗೇ ಆಗಿತ್ತು. ಯಾಕಂತಂದರೆ 120 ಬಾಲಲ್ಲಿ 150 ರನ್ ಹೊಡೆಯೋದು ಇಲ್ಲಿ ಬಹಳ ಸುಲಭ ಅಂತಲೇ ಹೇಳ್ಬೋದು. ಬಟ್ ಆದರೆ ಇಲ್ಲಿ ಅವ್ರು ಮಾಡಿದ ಮಿಸ್ಟೇಕಿಂದ ಕೇವಲ 8 ರನ್ನಿಂದ ಇಲ್ಲಿ ಪಂದ್ಯನ ಸೋಲ್ಬೇಕಾಯಿತು. ಇನ್ನು ಮೂರನೇ ಬಾರಿಗೆ ಫೈನಲ್ ಬಂದುಬಿಟ್ಟು ಇಲ್ಲಿ ಪಂದ್ಯನ ಕೈ ಚೆಲ್ಲಿದ್ದಕ್ಕೆ ಸಿಕ್ಕಾಪಟ್ಟೆ ಬೇಜಾರು ಕೂಡ ಆಗುತ್ತೆ. ಏನಕ್ಕೆ ಅಂತಂದರೆ ಕೈಗೆ ಬಂದಿತ್ತು ಬಾಯಿಗೆ ಬರಲಿಲ್ಲ ಅಂತ ಕೂಡ ಅನಿಸುತ್ತೆ. ಆದರೆ ಇದರಿಂದ ಸ್ವಲ್ಪ ಬೇಜಾರಾಗೋದೇನು ಅಂತಂದರೆ ಇಲ್ಲಿ ಸ್ವಲ್ಪ ಲಕ್ಕಿಲ್ಲ ಡೆಲ್ಲಿ ಕ್ಯಾಪಿಟಲ್ಸ್ಗೆ ಅಂತ ಹೇಳ್ಬೋದು. ಬಟ್ ಮುಂಬೈ ಇಂಡಿಯನ್ಸ್ಗೆ ಸಿಕ್ಕಾಪಟ್ಟೆ ಲಕ್ಕಿದೆ. ಏನಕ್ಕೆ ಅಂತಂದರೆ ಗಳಿಸಿದ್ದು ಬರೀ 149 ರನ್ನು. ಇನ್ನಿಲ್ಲಿ 149 ರನ್ನ ಇಲ್ಲಿ ಅವರು ನಿಜವಾಗ್ಲೂ ಸಿಕ್ಕಾಪಟ್ಟೆ ಫಸ್ಟಿಗೆ ಇವರು 149 ರನ್ ಹೊಡೆದ ತಕ್ಷಣ ಇಲ್ಲಿ ಆರಾಮಾಗಿ ಹೊಡೆದು ಬಿಸಾಕ್ತಾರೆ ಡೆಲ್ಲಿ ಕ್ಯಾಪಿಟಲ್ಸ್ ಅಂದ್ಬಿಟ್ಟು ಅಂದ್ಕೊಂಡಿದ್ರು. ಬಟ್ ಆದರೆ ಸೋತೋದ್ರು ಡೆಲ್ಲಿ ಕ್ಯಾಪಿಟಲ್ಸು. ಮುಂಬೈ ಇಂಡಿಯನ್ಸ್ ಲಕ್ ಸಖತ್ತಾಗಿತ್ತು. ಏನಕ್ಕೆ ಅಂತಂದರೆ ಭರ್ಜರಿಯಾಗಿ ಗೆದ್ದರು, ಎರಡನೇ ಸತಿ ಇದು ಗೆದ್ದಿರೋದು. ಇನ್ನಿಲ್ಲಿ ಗೆದ್ದಿರೋ ಯುವತಿಯರಿಗೆ ಇಲ್ಲಿ ನೀವು ನೋಡಿರ್ಬೋದು, ಅಧಿಕೃತವಾಗಿ ಘೋಷಣೆ ಮಾಡಿಲ್ಲ. ಬಟ್ ಕಳೆದ ಬಾರಿ ಏನೊಂದು ಅಮೌಂಟ್ ಕೊಟ್ಟಿದ್ರೋ ಅದೇ ಅಮೌಂಟ್ನ ಈ ಸತಿ ಕೊಡಬಹುದು ಅಂತಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಮುಂಬೈ ಇಂಡಿಯನ್ಸ್ ಇನ್ನು ಟ್ರೋಫಿ ಗೆದ್ದೋರಿಗೆ ಇಲ್ಲಿ 6 ಕೋಟಿ ರೂಪಾಯಿ ಅಮೌಂಟ್ ಕೊಡ್ತಾರಂತೆ. ಮತ್ತು ಇಲ್ಲಿ ರನ್ನರ್ ಅಪ್ಗೆ ಅಂದರೆ ಡೆಲ್ಲಿ ಕ್ಯಾಪಿಟಲ್ಸ್ಗೆ 3 ಕೋಟಿ ರೂಪಾಯಿ ಅಮೌಂಟು ಕೊಡಬಹುದು ಅಂತಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಇನ್ನು ಲಾಸ್ಟ್ ಸೀಸನ್ನಲ್ಲಿ ಇಲ್ಲಿ RCB ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ಫೈನಲ್ ಪಂದ್ಯದಲ್ಲಿತ್ತು. ಇನ್ನು ಇಲ್ಲಿ ಫೈನಲ್ ಆಗಿ ಇಲ್ಲಿ RCB ಗೆದ್ದಿತ್ತು, ಈ ಬಾರಿ ಗೆದ್ದಿಲ್ಲ. ಇನ್ನು ಕಳೆದ ಬಾರಿ ಇಲ್ಲಿ 6 ಕೋಟಿ ರೂಪಾಯಿ ಅಮೌಂಟ್ ಬಹುಮಾನದ ಮೊತ್ತನ ಇಲ್ಲಿ RCB ಮಹಿಳೆಯರಿಗೆ ಸಿಕ್ಕಿತ್ತು. ಮತ್ತು DCಗೆ 3 ಕೋಟಿ ರೂಪಾಯಿ ಅಮೌಂಟ್ ಸಿಕ್ಕಿತ್ತು. ಅಗೇನ್ ಇಲ್ಲಿ DCಗೆ 3 ಕೋಟಿ ರೂಪಾಯಿ ಅಮೌಂಟ್ ಸಿಗ್ತದೆ. ಮತ್ತು ಮುಂಬೈ ಇಂಡಿಯನ್ಸ್ಗೆ 6 ಕೋಟಿ ರೂಪಾಯಿ ಅಮೌಂಟ್ ಬಹುಮಾನ ಮೊತ್ತ ಸಿಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ. ಸೊ ವೀಕ್ಷಕರೇ, ಈಗ WPLನಲ್ಲಿ ಸತತ ಎರಡನೇ ಬಾರಿಗೆ ಮುಂಬೈ ಇಂಡಿಯನ್ಸು ಕಪ್ನ ಗೆದ್ದಿದ್ದಾರೆ. ಸೊ ವೀಕ್ಷಕರೇ, ನಿನ್ನೆ ಪಂದ್ಯ ನೀವೇನ ನೋಡಿದರೆ ಇಲ್ಲಿ ಮುಂಬೈ ಇಂಡಿಯನ್ಸು ಮತ್ತು ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಪಂದ್ಯ ಹೇಗಿತ್ತು? ನಿಮಗೆ ಇಲ್ಲಿ ಮುಂಬೈ ಇಂಡಿಯನ್ಸ್ ಗೆದ್ದಿದ್ದು ಇಷ್ಟ ಆಯಿತಾ? ಯಾಕಂತಂದರೆ ಇಲ್ಲಿ ಮೂರು ಸತಿ ಬಂದುಬಿಟ್ಟು ಡೆಲ್ಲಿ ಕ್ಯಾಪಿಟಲ್ಸ್ ಮೂರು ಮೂರೂ ಕೂಡ ಸೋತಿದ್ದಾರೆ, ತುಂಬ ಬೇಜಾರಿರುತ್ತೆ. ಬಟ್ ನಿಮಗೇನು ಅನ್ನಿಸ್ತು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿ WPL ಅಲ್ಲಿ ಈ ಸತಿ RCB cup ಗೆದ್ದಿಲ್ಲ ನಮ್ಮ ಮಹಿಳೆಯರು. ಇನ್ನಿಲ್ಲಿ ಇದೇ ಮಾರ್ಚ್ 22ನೇ ತಾರೀಕು ಇಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ಮತ್ತು RCB ಪುರುಷರ ವಿಭಾಗದ್ದು IPL season 18 ಕೂಡ ಸ್ಟಾರ್ಟ್ ಆಗ್ತದೆ. ಈ ಒಂದು IPL season 18ರಲ್ಲಿ ನಿಮ್ಮ ನೆಚ್ಚಿನ ತಂಡ ಯಾವುದು, ನೀವು ಯಾವೊಂದು ಟೀಮ್ಗೆ ಸಪೋರ್ಟ್ ಮಾಡ್ತೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.